ಅದ್ರಲ್ಲಿ ಒಂದು ಹುಡುಗನ್ ಬಗ್ಗೆ ನಾನು ಹೇಳ್ತೀನಿ, ಆಯ್ತಾ? ಅಯ್ಯೋ, ಅಲ್ಲೇ ನಮ್ಮ ಯಜಮಾನ್ರನ್ನು ಪರಿಚಯ ಆಗಿದ್ದು, ಸಾರಿ ಪಾರ್ಟ್ನರ್, ಮರ್ತ್ಬಿಟ್ಟೆ ನಿನ್ನ. ಓಕೆ, ಒಂದು ಹುಡುಗನ್ ಬಗ್ಗೆ ಹೇಳ್ತೀನಿ.
ಸೊ ನಿಮ್ಮ ಯಜಮಾನ್ರದ್ದು ನಿಮ್ದು ಡ್ರಾಮಾ ಶುರುವಾಗಿದ್ದಲ್ಲೇ?
ಅಲ್ಲೇ, ಆಯ್ತಾ? ಅದು ಹೇಳ್ತೀನಿ, ಅದೇನು ಅಂತ ಅನ್ಬಿಟ್ಟು ಆಮೇಲೆ ಹೇಳ್ತೀನಿ.
ಹಾ, ಆಯ್ತು. ಹಾ, ಓಕೆ.
ಒಂದು ಹುಡುಗನ್ ಬಗ್ಗೆ ಹೇಳಲೇಬೇಕು.
ಯಾರು?
ಹಾ, ಅವ್ರು ಯಾರಂದ್ರೆ, ಆ ಹುಡುಗ ತರಂಗ ಹೆಂಗ್ ಬರೋನು ಗೊತ್ತಾ? ಇದು half sleeves, checks formal shirt, ಗೊತ್ತಾಯ್ತಾ?
ಹ್ಮ್ ಹ್ಮ್
ಆಮೇಲೆ ಫಾರ್ಮಲ್ ಪ್ಯಾಂಟು, ಇನ್ ಶರ್ಟ್ ಮಾಡ್ಕೊಂಡ್ ಬರೋನು.
ಹ್ಮ್
ನಾನ್ ಮೇಲಿಂದ ಕೆಳಗೆ, ಇಲ್ಲೋ ಏನು ಫಾರ್ಮಲ್ಸ್ ಅಲ್ಲಿ ಬಂದು ಬೆಲ್ಟೇ ಹಾಕಿಲ್ವಲ್ಲೋ ನೀನು, ಇದ್ಯಾಕೆ ಹಿಂಗ್ ಬಂದಿದ್ಯಾ, ಎಲ್ಲಿ ಕೆಲಸ ಮಾಡೋದು? ನಾನು ಇನ್ಶೂರೆನ್ಸ್ ಆಫೀಸಲ್ಲಿ ಕೆಲಸ ಮಾಡ್ತೀನಿ, ನಮ್ಮ ಚಿಕ್ಕಪ್ಪನ ಮನೆಯಲ್ಲಿ ಉಳ್ಕೊಂಡಿರೋದು, ಆಫೀಸ್ಗೆ ಹೋಗ್ಬಿಟ್ಟು ಬಂದು ನಾನಿಲ್ಲಿ ಡ್ರಾಮಾ ಕಲಿಯಕ್ಕೆ ಬರೋದು ಅಂತೆಲ್ಲ. ನೀನು ಹೆಂಗೆ ಹೇಳ್ತೀಯಾ ಇಷ್ಟು ಕಾನ್ಫಿಡೆಂಟ್ ಆಗಿ, ಡೈಲಾಗ್ಸ್ ಎಲ್ಲ ಭಯ ಆಗಲ್ವಾ ನಿಂಗೆ? ನಾನು ಏನಿಲ್ಲ, ಡೈಲಾಗ್ಸ್ ಎಲ್ಲ ನೆನ್ಪಿಟ್ಕೊಂಡ್ಬಿಡೋದು, ಸ್ಟೇಜ್ ಮೇಲೆ ಹೋಗಿ ಆ್ಯಕ್ಟ್ ಮಾಡ್ಬಿಡೋದು, ಇದು ಹೇಳಕ್ ನಾನು ಹೇಳ್ಬೇಕು ಅಷ್ಟೇ ಕಣೋ ಅಂತ ನಾನು. ಹಾ ಹೌದಾ, ಚೆನ್ನಾಗಿ ಮಾಡ್ತೀಯಾ ಅದು ಇದು ಅಂತೆಲ್ಲ. ಸರಿ ಆಯ್ತು. ಥಿಯೇಟರ್ ಕೋರ್ಸ್ ಎಲ್ಲ ಮುಗಿದು 1-1.5 ವರ್ಷ ಆದ್ಮೇಲೆ ನನಗೆ ನನ್ನ ಗಂಡಂಗೆ ಗೊತ್ತಾಗಿದ್ದ ಸತ್ಯ ಏನಂದ್ರೆ, ಆ ಹುಡುಗ ಬೇರೆ ಯಾರು ಅಲ್ಲ, ನಮ್ಮ ಕಾಶಿನಾಥ್ ಅವ್ರ ಮಗ ಅಂತ, ಅಭಿ.
ಹ್ಮ್ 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 ಓ, ಓಕೆ.
ನಾನ್ ಯಾಕೆ ಈ ವಿಷಯ ಹೇಳ್ದೆ ಗೊತ್ತಾ?
ಹಾ
ಆ ಹುಡುಗ ನಂಗೆ ಗೊತ್ತು, ಇದನ್ನ ಎಲ್ಲೂ ಹೇಳ್ಕೊಳಲ್ಲ. He's a thorough gentleman, ಅಷ್ಟು ಒಳ್ಳೆ ಹುಡುಗ. ಅಫ್ಕೋರ್ಸ್ ಎಲ್ಲಾ ಬ್ಯಾಚ್ ಹುಡುಗರುಗಳು ಒಳ್ಳೆ ಹುಡುಗರು, ನಾವೊಂದ್ 3 ಜನ ಹುಡುಗಿರು ಇದ್ವಿ, ಎಲ್ರು ಒಳ್ಳೆಯವ್ರೆ. ಬಟ್ ಆ ಹುಡುಗ ಇದನ್ನ ಎಲ್ಲೂ ಹೇಳ್ಕೊಳಲ್ಲ. ಅವ್ರು ಯಾಕೋ ನೀನ್ ಹೇಳಲೇ ಇಲ್ಲ, ಹೇಳ್ಬೋದಾಗಿತ್ತಲ್ಲ ಅಭಿ ಅಂದ್ರೆ, ಇಲ್ಲ ನಮ್ಮ ಅಪ್ಪಂಗೆ ನಿನ್ನ ನನ್ನ ಮಗ ಅಂತ ಹೇಳ್ಬಿಡ್ತು ಅಂದ್ರೆ ನಿನ್ನ ನೋಡೋ ದೃಷ್ಟಿ ಚೇಂಜ್ ಆಗ್ಬಿಡುತ್ತೆ, ಟ್ರೀಟ್ ಮಾಡೋದ್ ವೇ ಚೇಂಜ್ ಆಗೋದು, ನೀನೇನು ಕಲಿಯಕ್ಕಾಗಲ್ಲ, ಗ್ರೌಂಡ್ ರಿಯಾಲಿಟಿ ಏನು ಗೊತ್ತಾಗೋದಿಲ್ಲ ನಿಂಗೆ, ಹಾಗಾಗಿ ಸ್ವಲ್ಪ ಗೌಪ್ಯವಾಗಿಟ್ಟಿರೋ ಅದನ್ನ. ನನಗೂ ಅದೇ ಕಂಫರ್ಟ್ ಇತ್ತು ಹಿಮ, ಅದಕ್ಕೆ. ಸೊ ಹಂಗೆ ಆ ಹುಡುಗ ಚೆನ್ನಾಗಿತ್ತು ಅದೊಂಥರ ಇದು. ಆಮೇಲೆ ಬಿ ಸುರೇಶ್ ಅವರು ಯಕ್ಷಗಾನ ಡ್ರಾಮಾ ಮಾಡಿಸಿದ್ರು ನಮ್ಗೆ.
ಹಾ, ಓಕೆ.
ಆ ಯಕ್ಷಗಾನ ವೇಷ, ಅಯ್ಯೋ ಎಷ್ಟು ಕಷ್ಟ ಇದೆ ಗೊತ್ತಾ ಅದೆಲ್ಲ ಹಾಕೊಳ್ಳೋದು.
ಸೊ ಯಕ್ಷಗಾನ ಕಲ್ತಿರಿ,
ಹಾ, ಅಲ್ಲಿ ಕಲ್ಸಿದ್ರು ಒಂದ್ ಅವ್ರು ಮಾಸ್ಟರ್ ಬಂದು.
ಅದ್ರದ್ದೆಲ್ಲ ಹೇಳೋಕ್ ಬರುತ್ತೆ ಡೈಲಾಗ್ ಎಲ್ಲ ಯಕ್ಷಗಾನ?
ಏನ್ ಮರ್ತೋಗಿದೆ ನನ್ಗದು ಇವಾಗ. ಅದು ಆ ಏನೋ ಆ ಗೆಟಪ್, ಆ ವೇಷ ಅದೇನೆ ಒಂಥರ ಇದ್ರ ತರ ಇತ್ತು.
ಕೆಜಿ ಗಟ್ಟಲೆ ತೂಕ ಇರುತ್ತೆ.
ಹಾ, ಬಟ್ ಚೆನ್ನಾಗಿತ್ತು ಅದೊಂಥರ. ಗುಬ್ಬಚ್ಚಿ ರೋಲ್ ಮಾಡಿದ್ರು, ಈಗ್ಲೂ ಗುಬ್ಬಚ್ಚಿ ಅಂತಾರೆ ಬಿ ಸುರೇಶ್ ಸರ್.
ಹೌದಾ?
ಎ ಎಸ್ ಮೂರ್ತಿ ತಾತ, ಲಾಲ್ಬಾಗ್ ನಡಿಗೆದಾರರ ಸಂಘ ಅಂತ ತಿಂಗಳಲ್ಲಿ ಮೋಸ್ಟ್ಲಿ ಮೂರನೇ ಭಾನುವಾರನೋ ಏನೋ ಬೀದಿ ನಾಟಕ ಮಾಡಿಸೋರು.
ಹಾ, ಹೌದು, ಕರೆಕ್ಟ್ ಕರೆಕ್ಟ್, ನಾನು ಕೇಳಿದ್ದೀನಿ ಇದನ್ನ, ಹೌದು.
ಹೌದಾ?
ಹ್ಮ್
ಅವರು ಜರ್ನಲಿಸ್ಟ್ ಅಲ್ವಾ, ಕೆಲ್ಸ ಎಲ್ಲ ಮುಗಿಸ್ಕೊಂಡ್ಬಂದು 70ನೇ ವಯಸ್ಸಲ್ಲಿ ಅವರು ಕ್ಲಾಸಿಗೆ ಬರೋ ಅಷ್ಟ್ರಲ್ಲಿ 7 ಗಂಟೆ ಆಗ್ಬಿಡೋದು ಸಂಜೆ.
ಹ್ಮ್ ಹ್ಮ್
ಅವಾಗ ಬಂದು ವಜ್ರಾಸನದಲ್ಲಿ ಕುತ್ಕೊಂಡ್ ಹಿಂಗ್ ಬರೆಯೋರು.
ಹ್ಮ್
ಅಲ್ಲಿ ನಾಟಕ 10-15 ಪೇಜ್ ಬರೆಯೋರು ಅಣ್ಣಯ್ಯ, ಎಂಥ ಇನ್ಸ್ಪಿರೇಷನ್ ಅಲ್ವಾ ಅದು ನೋಡೋದಕ್ಕೇನೆ.
ಹೌದು.
ಕಡ್ಲೆಪುರಿ ತರ ಪೇಜಸ್ ಹಿಂಗ್ ಹಂಚೋರು ನಮ್ಗೆ. ನಾವ್ ಅವಾಗ ಡೈಲಾಗ್ಸ್ ಎಲ್ಲ ನೋಡ್ಕೊಂಡು, ನೋಡ್ಕೊಂಡು ನೆಕ್ಸ್ಟ್ ಡೇ ಬೆಳಗ್ಗೆ 6 ಗಂಟೆಗೆ ಹೋಗ್ಬಿಟ್ಟು ನಾಟಕ ಮಾಡ್ತಿದ್ವಿ.
ಓ, ನಿಮ್ ಕ್ಯಾರೆಕ್ಟರ್ಗಳು. ಆಕ್ಟ್ ಮಾಡ್ಬೇಕು. ಓ.
ಅದು ಕರಿಯೋದ್ ಗೊತ್ತಲ್ಲ, ಎಲ್ಲಾರ್ನು ಅಟ್ರಾಕ್ಟ್ ಮಾಡ್ಬೇಕಲ್ಲ, ಇದು ವಾಕ್ ಮಾಡೋರ್ನೆಲ್ಲ.
ಹಾ ಹಾ
ತಮಟೆ ಶಬ್ದ ಅಂದ ತಕ್ಷಣ ಬರೋರು. ನಾಟಕ ಎಲ್ಲ ಆದ್ಮೇಲೆ ಅದೇ ತಮಟೆ ಉಲ್ಟಾ ಮಾಡ್ಬಿಟ್ಟು ದುಡ್ಡೆಲ್ಲ ಕಲೆಕ್ಟ್ ಮಾಡಕ್ ಹೋಗ್ತಾ ಇದ್ವಿ.
ಎಷ್ಟು ಕಲೆಕ್ಟ್ ಆಗ್ತಿತ್ತು?
ಆ ಫೋಟೋ ಇದೆ ನನ್ನ ಹತ್ರ, ದುಡ್ಡು ಕಲೆಕ್ಟ್ ಮಾಡ್ತಿದ್ದು ತಾತಂಗ್ ಕೊಡ್ತಾ ಇರೋದು.
ಆ ಫೋಟೋ ತೋರಿಸ್ತೀವಿ ನಾವು.
ಓ ಶೋರ್ ಪ್ಲೀಸ್.
ಎಷ್ಟು ಕಲೆಕ್ಟ್ ಆಗ್ತಿತ್ತು ಅವಾಗ?
ನಮ್ಗೆ ಅದೆಲ್ಲ ಗೊತ್ತಾಗ್ತಿರ್ಲಿಲ್ಲ, ನಮ್ಗೆ ನಾಟಕದ ಮೇಲೆ ಅಷ್ಟೇ ಗಮನ ಇರ್ತಾ ಇತ್ತು. ಆಮೇಲೆ ಒನ್ ಮ್ಯಾನ್ ಶೋ ಮಾಡಿದ್ದೆ ನಾನು.
ಓ.
ಸ್ಟೇಜ್ ಮೇಲೆ ಅರ್ಧ ಗಂಟೆ ನಾನು ಒಬ್ಳೆ ಡ್ರಾಮಾ ಮಾಡಿದ್ದಿದ್ದು, ಒಂದು ದ್ವಂದ್ವ ಅಂತ ಒಂದು ನಾಟಕ, ನಾನು ಒಬ್ಳೆ.
ಹಾ. ಓಕೆ. ಓ.
ಆಯ್ತಾ, ಚಾಲೆಂಜ್ ಆಗ್ಬೇಕಲ್ಲ ನಮ್ದು, ಅದೊಂದು ಇದೆಯಲ್ಲ ಹೇಮಾ ದತ್ತು ಸ್ಟ್ಯಾಂಪ್ ಆಗ್ಬೇಕಲ್ಲ ಎಲ್ಲಾ ಕಡೆ.
ಹ್ಮ್ ಹ್ಮ್ ಹ್ಮ್. ಸೊ ಕಿರುತೆರೆಯಲ್ಲಿ ಚಾಲೆಂಜಿಂಗ್ ಸ್ಟಾರ್.
<laughs> ಕರೆಕ್ಟ್. ಹೈ, ಚೆನ್ನಾಗಿದೆ, ಸೂಪರ್ ಆಗಿದೆ, ಚೆನ್ನಾಗಿದೆ. ಅಯ್ಯಪ್ಪ. ಆಮೇಲೆ ಏನಾಯ್ತಾ, ಪ್ರಕಾಶ್ ಬೆಳವಾಡಿ ಅವರು, ಇದು ಒಳ್ಳೆ ಚೆನ್ನಾಗಿದೆ ಇನ್ಸಿಡೆಂಟ್.
ಹಾ ಹಾ.
ಪಿ ಲಂಕೇಶ್ ಅವ್ರದ್ದು ಸಂಕ್ರಾಂತಿ ಡ್ರಾಮಾ ಮಾಡಿಸಿದ್ರು ಅವರು.
ಹ್ಮ್ ಹ್ಮ್.
ಅದರಲ್ಲಿ CK Chandru ಅವರು ಬಿಜ್ಜಳ ರೋಲ್, ಮಹಾರಾಜ ರೋಲ್ ಮಾಡಿದ್ರು, KSL ಸ್ವಾಮಿ ಅವರು ಮಾಡಿದ್ರು, MD Pallavi ಅವರು, ಅವ್ರ ತಂಗಿ ಶ್ವೇತಾ ಅವರು, ಆಮೇಲೆ ಇದು ಅವನೇ ಶ್ರೀಮನ್ನಾರಾಯಣ ಚಾವಾಲ್ ಮಾಡಿದಾರಲ್ಲ ಬಾಲಾಜಿ ಅವರು, ಅವರು ಎಲ್ಲ ದಿಗ್ಗಜ ಆರ್ಟಿಸ್ಟ್ಗಳೇ ಎಲ್ಲ ಮಾಡಿದ್ದಾರೆ.
ಹೌದು, ಕರೆಕ್ಟ್.
ಶೋ ಎಲ್ಲ ಸೂಪರ್ ಸಕ್ಸಸ್ ಆಯ್ತು, ಒಳ್ಳೆ ರೆಸ್ಪಾನ್ಸ್ ಎಲ್ಲ ಬಂತು. ಅಂದ್ರೆ ತರಂಗಕ್ಕೆ ಸೇರಿದ ತಕ್ಷಣ ನಮ್ ಸೀನಿಯರ್ ಆ ಸ್ಟೂಡೆಂಟ್ಸ್ಗೆ ಅಂತ ನಾಟಕ ಮಾಡಿಸಿದ್ದವರು, ಲೇಡಿ ಆರ್ಟಿಸ್ಟ್ ಕಡಿಮೆ ಇದ್ದಾರೆ ಅಂತ ನನ್ನನ್ನು ತಗೊಂಡ್ರು.
ಹಾ.
ನೋಡಿ, ಸೇರಿದ ತಕ್ಷಣ ಮೇಜರ್ ಪ್ರೊಡಕ್ಷನ್ ಅಲ್ಲಿ ಮಾಡಿದ್ ನಾನು. ಸರಿ, ಗೌರಿ ಆಂಟಿ ಏನ್ ಮಾಡಿದ್ರು, ಒಂದ್ ದಿವ್ಸ ದೊಡ್ಡ ಸರ್ಕಲ್ ಅಲ್ಲಿ ನಮ್ ಬ್ಯಾಚ್ ಸ್ಟೂಡೆಂಟ್ಸ್ನ ಹುಡುಗರನ್ನೆಲ್ಲ ಕೂರಿಸ್ಬಿಟ್ಟು, ಹೇಮಾ ನೀನು ಡ್ರಾಮಾ ಮಾಡ್ದೆ ಅಲ್ವಾ, ಎಷ್ಟೊಂದು ಬಾಂಬೆ, ಮೈಸೂರು, ಬೆಂಗಳೂರು ಸುಮಾರು ಶೋಸ್ ಆಯ್ತು, ಎಲ್ಲ ಮಾಡಿದ್ಯಾ ಅಲ್ವಾ, ಎಕ್ಸ್ಪೀರಿಯನ್ಸಸ್ ನಿಮ್ ಫ್ರೆಂಡ್ಸ್ಗೆ ಶೇರ್ ಮಾಡು ಅಂದ್ರು. ಸರಿ, ನಾನು ಗೊತ್ತಲ್ಲ, ಓ ನನ್ನ ಶೇರ್ ಮಾಡು ಅಂತಿದ್ದಾರೆ ಅಂದ್ರೆ ಬಟರ್ಫ್ಲೈ ಮೋಡ್ ಆನ್ ಆಗೋಗಿತ್ತು. ಆಮೇಲೆ ಮ್ಯಾಮ್ ತುಂಬ ಚೆನ್ನಾಗಿತ್ತು, ನಾವು ಎಲ್ಲ ಯಾರೂ ಒಂದು ಫಂಬಲ್ ಮಾಡಿಲ್ಲ, ಎಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ರು, ಎಲ್ಲ ಹೌಸ್ಫುಲ್, ಜನ ಎಲ್ಲ ಎಷ್ಟು ಚೆನ್ನಾಗಿ ರೆಸ್ಪಾಂಡ್ ಮಾಡೋದು, ಇದೆಲ್ಲ ಹೇಳಿದ್ಮೇಲೆ ನಾನು, ಬಟ್ ಆಂಟಿ ನನಗೆ ಒಂದೇ ಒಂದು ತುಂಬ ಬೇಜಾರಾಯಿತು. ಏನು? ಅಲ್ಲ, ನಾನು ನೋಡಿದ್ರು ಇಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದೀನಿ, ಎಲ್ಲ ನಾನೇ ಸೆಲ್ಫ್ ಸರ್ಟಿಫಿಕೇಟು, ಯಾರು ಕೊಡೋದೇ ಬೇಕಾಗಿಲ್ಲ, ಹೇಮಾ ದತ್ತು ಅಂತ ಮಾಡಿದ್ದೀನಿ, ಎಲ್ಲರೂ ಇಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ, ಆದ್ರೆ ಡ್ರಾಮಾ ನೋಡೋದಕ್ಕೆ ಪಿ ಲಂಕೇಶ್ ಅವ್ರು ಒಂದ್ಸಲಿನೂ ಬರ್ಲೇ ಇಲ್ವಲ್ಲ ಅಂದ್ಬಿಟ್ಟೆ. ಅಲ್ಲಿ ಇರೋರೆಲ್ಲ ಗೊಳ್ಳಂತ ನಗ್ತಾ ಇದಾರೆ, ನನಗೆ ಐಡಿಯಾನೇ ಇಲ್ಲ ಯಾಕೆ ನಗ್ತಿದ್ದಾರೆ ಅಂತ. ಅಲ್ಲಿ ಆಫೀಸಲ್ಲಿ ಪಿ ಲಂಕೇಶ್ ಅವ್ರದ್ದು ಸಂಕ್ರಾಂತಿ ನಾಟಕ ಬುಕ್ ಇತ್ತು ಆಯ್ತಾ, ಆ ಮುಖಪುಟ ಫ್ರಂಟ್ ಪೇಜ್ ಅಲ್ಲಿ ಇವರು ಪಿ ಲಂಕೇಶ್ ಅವ್ರದ್ದು ಏನು ಹಿಂಗೆ ಹೆಂಗ ಎನರ್ಜೆಟಿಕ್ ಆಗಿ ಇಷ್ಟ ಇದಾರಲ್ಲ, ಅವ್ರ ಫೋಟೋ ಇತ್ತು. ಸರ್ ಇಷ್ಟೊಳ್ಳೆ ಗಾಂಭೀರ್ಯವಾದ ನಾಟಕ ಬರ್ತಿದಾರಲ್ಲ, ಸೂಪರ್ ಅಂದ್ಬಿಟ್ಟು ಬುಕ್ ಇಟ್ಬಿಟ್ಟು ಬಂದ್ಬಿಟ್ಟು. ನನ್ನ ಇದ್ರಲ್ಲಿ ಏನು, ನಾನು ಅವ್ನು ಧನ್ರಾಜ್ ಇದ್ದಾನ ಅವನು, ನೀನು ಒಂದು ಕೆಲಸ ಮಾಡು, ನೆಕ್ಸ್ಟ್ ಟೈಮ್ ಸಂಕ್ರಾಂತಿ ನಾಟಕ ಆಡಿದಾಗ ಒಂದು ಸೀಟ್ ರಿಸರ್ವ್ ಮಾಡಿಸಿರು, ಅವ್ರು ಸ್ವರ್ಗದಿಂದ ಬಂದು ಸೀಟಲ್ಲಿ ಕೂತ್ಕೊಂಡು ನಿನ್ ಪರ್ಫಾರ್ಮೆನ್ಸ್ ನೋಡ್ಬಿಟ್ಟು ಮತ್ತೆ ಸ್ವರ್ಗಕ್ಕೆ ಹೋಗ್ತಾರೆ.
ಅವ್ರು ಹೋಗ್ಬಿಟ್ಟಿದಾರ. ಅವಾಗ್ಲೇ ನಂಗೆ ಗೊತ್ತಾಗಿದ್ದು. ಅಲ್ಲಿವರೆಗೂ ನನ್ನ ತಲೆಯಲ್ಲಿ ಅವ್ರು ಬದುಕಿದಾರೆ ಅಂತಾನೆ ಅನ್ಕೊಂಡ್ಬಿಟ್ಟಿದೀನಿ ನಾನು. ಆಮೇಲೆ ಆಮೇಲೆ ಬೇರೆ ಬೇರೆ ನಾಟಕ ಎಲ್ಲ ಮಾಡಿದ್ವಲ್ಲ.
ಓಕೆ.
ನಮ್ಮ ಹುಡುಗರು, ಅಮ್ಮ ತಾಯಿ ಬೈಲಿ, ನಮ್ಮ ಶ್ರೀಧರ್ ಅವರು, ಈ ನಾಟಕ ಬರ್ದಿರೋರು ಹೋಗ್ಬಿಟ್ಟಿದ್ದಾರೆ, ಆಮೇಲೆ ನಿನ್ ನನ್ನ ಪರ್ಫಾರ್ಮೆನ್ಸ್ ನೋಡಕ್ ಬಂದಿಲ್ಲ ಇವರು, ಯಾಕೆ ಬರ್ಲಿಲ್ಲ ಅಂತ ಗಲಾಟೆ ಮಾಡ್ಬಿಡ್ಬೇಡ ಮೇಡಮ್ ಹತ್ರ.
ಹ್ಮ್. ಹೇಳ್ಬಿಟ್ಟು ಬಂದು.
ಇನ್ನೊಂದ್ ಯಾವ್ದೋ ನಾಟಕ ಮಾಡ, ಬಾಯ್ಲಿ ಅಮ್ಮ ತಾಯಿ, ಈ ನಾಟಕ ಬರ್ದಿರೋರು ಬದುಕಿದ್ದಾರೆ, ಕಳಿಸ್ಬಿಡ್ಬೇಡ, ನೀನು ಬದುಕಿರೋರ್ನ ಕಳಿಸೋದ್ರಲ್ಲಿ ಫೇಮಸ್ಸು, ಹೋಗಿರೋರ್ನ ಬದುಕ್ಸೋದ್ರಲ್ಲಿ ಎಲ್ಲ. ಅದು ಸಖತ್ ಎಂಬರಾಸ್ ಆಗ್ತಿತ್ತು. ಸೊ ಇದೇ ಇದ್ರಲ್ಲಿ ನಾಟಕ ರಂಗಶಂಕರನ್ ಸಂಕ್ರಾಂತಿ ಇತ್ತು. ಇದು ಫನ್ನಿ ಆಗಿದೆ.
ಏನು?
ಬೋರ್ ಆಗ್ತಾ ಇದೆಯಾ?
ಇಲ್ಲ.
ಹಾ, okay then fine.
<chuckles>
Okay, so Sankranti ನಾಟಕ ಆಯ್ತು. ನಾವೆಲ್ಲರೂ 2-3 ಅವರ್ ಮುಂಚೆನೆ ರಂಗಶಂಕರನಿಗೆ ನಾವು ಅಸೆಂಬಲ್ ಆಗ್ಬೇಕಾಯ್ತು.
ಹಾ.
ಆಟ ಅದು ಫಾಸ್ಟ್ ರನ್ ಥ್ರೂ ಅಂತೆ, ಸ್ಟೇಜ್ನ ಯೂಸರ್ ಫ್ರೆಂಡ್ಲಿ ಮಾಡಿ ಇದೆಲ್ಲ.
ಶಿಸ್ತು, ಡಿಸಿಪ್ಲಿನ್ಗೆ ಮತ್ತೊಂದು ಹೆಸರು ರಂಗಶಂಕರ.
ಹಾ, ಕರೆಕ್ಟ್, ಹೋಗ್ಬೇಕಾಗಿತ್ತು. ಅಲ್ಲಿ ಹೋದ್ಮೇಲೆ ಸಿಡಿಲ್ ಬರ್ದಂಗೆ ನಂಗೆ ಒಂದು ವಿಷಯ ಗೊತ್ತಾಗ್ಬಿಡ್ತು. ಏನಂದ್ರೆ ಸಿಹಿ ಕಹಿ ಚಂದ್ರು ಅವರು ಮೇಜರ್ ರೋಲ್, ಅವರು ಇಡೀ ಬುಕ್ಲೆಟ್ಟೆ ಅವ್ರು ಹೇಳ್ಬೇಕು.
ಹ್ಮ್.
ಅವರು ಫಾರಿನ್ ಹೋಗ್ಬಿಟ್ಟಿದ್ದಾರೆ, ಅವರು ಮಾಡ್ತಾ ಇಲ್ಲ ಇವತ್ತು ಬಿಜ್ಜಳ ರೋಲು ಅಂತ. ಹೌದಾ, ಹೆಂಗೆ ಮತ್ತೆ ನಾಟಕ? ಪ್ರಕಾಶ್ ಬೆಳವಾಡಿ ಅವ್ರಿಗೆ ಟೆನ್ಷನ್ ಆಗುತ್ತೋ ಇಲ್ವಾ, ನನಗೆ ಟೆನ್ಷನ್ ಹತ್ಕೊಂಡ್ಬಿಡ್ತು.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ಯಾರು ಮಾಡ್ತಾರಂತೆ ಮತ್ತೆ? ಪ್ರಕಾಶ್ ಬೆಳವಾಡಿ ಅವರೇ ಮಾಡ್ತಾರಂತೆ ಅಂತ ನನ್ಗೆ ಇನ್ನೂ ಟೆನ್ಷನ್ ಆಗೋಯ್ತು ಅವಾಗ. ಯಾಕೆ ಅಂದ್ರೆ ಅವ್ರು ಅವಾಗ ಸಣ್ಣಕ್ಕಿದ್ರು, ಇವ್ರ ಮಹಾರಾಜ ಸೂಟ್ ಆಗಲ್ಲ, ಇವ್ರು ಅಪೌಷ್ಟಿಕ ಮಹಾರಾಜ ತರ ಅನ್ನಿಸ್ತಾರೆ, ಅಯ್ಯೋ ಹೆಂಗ್ ಮಾಡ್ತಾರೆ, ಇದು ಪಕ್ಕಾ ಫ್ಲಾಪ್ ಆಗುತ್ತೆ, ನಾನು ಅವ್ರಿಗಿಂತ ಮೇಧಾವಿ ಅನ್ನೋ ತರ.
ಅಪೌಷ್ಟಿಕ ಮಹಾರಾಜ.
ಸಣ್ಣಕ್ಕಿದ್ರು ಅವರು. ನಾನು ದೂರದಲ್ಲಿ ಕುತ್ಕೊಂಡು ಅವ್ರನ್ನೇ ಅಬ್ಸರ್ವ್ ಮಾಡೋದು, ಹೆಂಗ್ ಪ್ರಾಕ್ಟೀಸ್ ಮಾಡ್ಕೋತಾರೆ ಇವ್ರು, ಏನ್ ಕತೆ, ಏನ್ ಮಾಡ್ತಾರೆ ಅಂತ.
ಹಾ.
ಅವ್ರು ನೋಡಿದ್ರೆ ಲೈಟಿಂಗ್ ಅದೊಂದ್ಸೂರು ಇಲ್ಲಲ್ಲಿ ಟಿಲ್ಟ್ ಅಪ್ ಟಿಲ್ಟ್ ಡೌನ್ ಅನ್ನೋದು, MD Pallavi ಅವರು ತಂಗಿ ಇದು ಲೈನ್ಸ್ ಕೊಡ್ತಾ ಇದ್ದಾರೆ ಅವ್ರಿಗೆ, ಕೇಳಿಸ್ಕೊತಾ ಇದ್ದಾರೆ, ಇಲ್ಲೇನೋ ಟೆಕ್ನಿಕಲ್ ವರ್ಕ್ ಮಾಡ್ತಾ ಇದ್ದಾರೆ.
ಹ್ಮ್.
ಆಮೇಲೆ ಶ್ವೇತಾ ಕಮ್ಮಾಗೇನ್ ಅದು ಇನ್ನೊಂದ್ಸತಿ ಹಂಗತ್ತ ರಿಜಿಸ್ಟರ್ ಆಗ್ಲಿಲ್ಲ ಡೈಲಾಗ್. ಓ ಪಕ್ಕಾ ಫಂಬಲು ಇದು, ಪಕ್ಕಾ ಫ್ಲಾಪ್ ಶೋ. ಅವತ್ತೆಲ್ಲ ಆಕ್ಟ್ ಮಾಡಕ್ ಮೂಡಿಲ್ಲ ನನ್ಗೆ, ಇವತ್ತು ಫ್ಲಾಪ್ ಆಗುತ್ತೆ ಅಂತ.
ಹ್ಮ್. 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 ಹ್ಮ್.
ನಾಟಕ ಶುರು ಆಯ್ತು.
ಹ್ಮ್.
ಅಣ್ಣಯ್ಯ ಒಂದ್ ಕಡೆ ಫಂಬಲ್ ಮಾಡ್ಲಿಲ್ಲ, ಅವ್ರ ಕಾನ್ಫಿಡೆನ್ಸ್ ಎಲ್ಲೂ ಡೌನ್ ಆಗ್ಲಿಲ್ಲ. ಎಷ್ಟು ಚೆನ್ನಾಗಿ ಡೈಲಾಗ್ ಹೇಳ್ತಿದ್ದಾರೆ ಅಂದ್ರೆ ಆಡಿಯನ್ಸ್ ಕಡೆಯಿಂದ ರೆಸ್ಪಾನ್ಸ್ ಅಷ್ಟು ಚೆನ್ನಾಗಿ ಬರ್ತಾ ಇದೆ, ಟೈಮಿಂಗ್ ಹಂಗಿದೆ. ಅಫ್ಕೋರ್ಸ್ ಸಿಹಿಕಹಿ ಚಂದ್ರು ಸರ್ ಮಾಡ್ತಾ ಇದ್ದಿದ್ದು ಅಷ್ಟೇ ಮಜಾ ಕೊಡ್ತಾ ಇತ್ತು. ಅವ್ರ ಬಾಡಿ ಲ್ಯಾಂಗ್ವೇಜ್, ಅವ್ರ ಇಂಟೋನೇಷನ್ಗೆ ತದ್ವಿರುದ್ಧವಾಗಿದೆ ಪ್ರಕಾಶ್ ಬೆಳವಾಡಿ ಅವರು ಹೇಳ್ತಾ ಇರೋದು. ಬಟ್ ಸ್ಟಿಲ್ ಇದು ಏನೋ ಜನದ ಕಡೆಯಿಂದ ಅಷ್ಟೇ ರೆಸ್ಪಾನ್ಸ್ ಚೆನ್ನಾಗಿ ಬರ್ತಾ ಇದೆ. ಅರ್ಥ ಆಯ್ತಾ? ನಾಟಕ ಆದ್ಮೇಲೆ ನನ್ಗೆ ಗೊತ್ತಾಗಿದ್ದ ಎರಡು ಸತ್ಯ ಏನಂದ್ರೆ, ಒಂದು ಡೈರೆಕ್ಟರ್ ಆದವನು ಆಕ್ಟಿವ್ ಮಾಡಬಲ್ಲ ಅನ್ನೋದು.
ಹ್ಮ್.
ಇನ್ನೊಂದು ಸತ್ಯ ಅಂದ್ರೆ ಬ್ಯೂಟಿ ಅವಶ್ಯಕತೆ ಇಲ್ಲ, ನೆಟ್ಟಿಗೆ ಆಕ್ಟ್ ಮಾಡಿದ್ರೆ ಸಾಕು, ಜನನ್ನ ನಮ್ ಕಡೆ ಸೆಳ್ಕೋಬಹುದು ಅನ್ನೋದು ಶುರೂಲೇ ಗೊತ್ತಾಗೋಯ್ತು.
ಸೊ ಗ್ಲಾಮರ್ಗಿಂತ ಗ್ರಾಮರ್ ಮುಖ್ಯ.
ಎಸ್. ಆಮೇಲೆ ನಾನು ಅದು ಅಷ್ಟಕ್ಕೆ ಬಿಡ್ಲಿಲ್ಲ.
ಹಾ.
ಸೊ ಅದು ಅದೇ ನಂದು ಹೇಮಾ ದತ್ ಸ್ಟ್ಯಾಂಪ್ ಹಾಕ್ಬೇಕಲ್ಲ, ನಾನು ಒಂಚೂರು R&D ಮಾಡಕ್ ಶುರು ಮಾಡಿದೆ. ಒಂದು ರೂಲ್ ಶೀಟ್ ತಗೊಂಡು ಎಲ್ಲ ಆರ್ಟಿಸ್ಟ್ಗಳ ಹೆಸರುಗಳು ಬರ್ಕೊಂಡೆ.
ಹ್ಮ್.
ಯಾರ್ಯಾರ್ದು, ಕರಿಬಸವಯ್ಯ ಅವರು, ಹೊನ್ನವಳ್ಳಿ ಕೃಷ್ಣ ಅವರು, ಬಿರಾದಾರ್ ಅವರು, NS Rao ಅವರು, ಆಮೇಲೆ ರಮಾದೇವಿ ಅಂತ ಸತ್ಯ ಹರಿಶ್ಚಂದ್ರ ಅವರು, ಉಮಾಶ್ರೀ ಅವರು, ಸರಿತಾ ಅವರು, ದಪ್ಪ ಕಪ್ಪಗಿದ್ರಲ್ಲ ಅವರು, ವಾದಿರಾಜ್ ಅವರು, ದ್ವಾರಕೀಶ್ ಅವರು, ಉಪೇಂದ್ರ ಅವರ ಹೆಸರು ಬರ್ದಿದ್ದೀನಿ ನಾನು ಆ ಲಿಸ್ಟ್ ಅಲ್ಲಿ.
ಹ್ಮ್. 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 ಗೊತ್ತು, ಹೌದು. ಹೌದು. ಹ್ಮ್. ಹ್ಮ್. ನರಸಿಂಹರಾಜು.
ಹಾ, ನರಸಿಂಹರಾಜು ಅವರು, ಬಾಲಕೃಷ್ಣ ಅವರು, ಉಪೇಂದ್ರ ಅವ್ರ ಹೆಸರು.
ಹಾ.
ಆಮೇಲೆ ಆ ಉಶ್ ಸಿನಿಮಾನಲ್ಲಿ ಒಬ್ರು ಡಾಕ್ಟರ್ ಇದ್ರ, ಏನ್ರಿ ನಿಮ್ಗೆ ಗೊತ್ತಾಗಲ್ವೇನ್ರಿ, ಏನ್ರಿ ಈ ತರ ಎಲ್ಲ ಮಾಡ್ತೀರಾ, ಹಾಳ್ ಮಾಡ್ತೀರಾ ಅಂತ ಬರೋರ್ ಗೊತ್ತಾ, ಅವ್ರ ಹೆಸರು ಗೊತ್ತಿರ್ಲಿಲ್ಲ, ಉಶ್ ಸಿನಿಮಾ ಡಾಕ್ಟರ್ ಅಂತ ಬರ್ದಿದ್ದೀನಿ ನಾನು. ಯಾಕೆ ಈ ಆರ್ಟಿಸ್ಟ್ಗಳನ್ನ ಕೆಲವು ಇನ್ನೊಂದಷ್ಟು ಜನದೆಲ್ಲ ಲಿಸ್ಟ್ ಔಟ್ ಮಾಡಿದ್ದು ಉದ್ದೇಶ ಅಂದ್ರೆ, ಇವರಲ್ಲೆಲ್ಲ ಒಂದು ಕಾಮನ್ ಕ್ವಾಲಿಟಿ ಇದೆ. ಏನಂದ್ರೆ, ಫಸ್ಟ್ ಕ್ವಾಲಿಟಿ, ಇವ್ರು ಯಾರು ನೋಡಕ್ ಚೆನ್ನಾಗಿಲ್ಲ. ಫ್ಯಾಕ್ಟ್ ಇದು, ನನ್ನ ರಿಯಾಲಿಟಿ ಮಾತಾಡ್ತಾ ಇದ್ದೀನಿ. ಇವ್ರು ಯಾರು ನೋಡಕ್ ಚೆನ್ನಾಗಿಲ್ಲ, ಯಾರಿಗೂ ಸಿಕ್ಸ್ ಪ್ಯಾಕ್ ಇಲ್ಲ, ಯಾರಿಗೂ ಜಿಮ್ ಬಾಡಿ ಇಲ್ಲ. ಆಕ್ಟಿಂಗ್ ಮಾಡಕ್ ನಿಂತ್ಕೊಂಡ್ರೆ ಆಡಿಯನ್ಸ್ ಕಣ್ಣಲ್ಲಿ ಹಂಗೆ ನೀರ್ ಬರೆಸ್ಬಿಡ್ತಾರೆ, ಹೊಟ್ಟೆ ಹುಣ್ಣಾಗೋಷ್ಟು ನಗಿಸ್ತಾರೆ. ಅವ್ರ ಅವ್ರ ಪಾತ್ರದಲ್ಲಿ ಪರಕಾಯ ಪ್ರವೇಶ ಅದ್ ಮಾಡೋದು ಇರ್ಲಿ ಸದ್ಯ, ನಾವೇ ಅವ್ರ ಒಳಗಡೆ ಹೋಗಿ ಕುತ್ಕೊಂಡ್ಬಿಡ್ಬೇಕು, ಆ ಥರ ಹಿಪ್ನಟೈಸ್ ಮಾಡ್ತಾರೆ ಆಡಿಯನ್ಸ್ನ. ಎಂಥ ತಾಕತ್ತಲ್ವಾ ಅದು. ಹಾ, ಸೊ ಈ ಥರ ನಂದೇ ಆದ ಓನ್ ಸ್ಟ್ರಾಟಜಿ, ಈ ಥರ ನಾನು ಪ್ಲಾನ್ ಮಾಡಿಕೊಂಡು ನಾನು ಕಾನ್ಫಿಡೆನ್ಸ್ ತಗೊಂಡು ಇದು ಮಾಡಿದ್ದು.
ಪಾಯಿಂಟ್.
ಸೊ ಪ್ರಕಾಶ್ ಬೆಳವಾಡಿ ಅವರು ಫಸ್ಟ್ ಥಿಯರಿ ಕ್ಲಾಸ್ ಅಂತ ತಗೊಂಡ್ರು. ಇದು ಮಜಾ ಇದೆ ಆಕ್ಚುಲಿ. ಬೋರ್ ಮಾಡ್ತಿದೀನ ಇಲ್ವಾ?
ನಾನು ಸ್ಟಾರ್ಟಿಂಗ್ ಹೇಳ್ಬಿಟ್ಟಿದ್ದೀನಿ, ಇವತ್ತು ಹರಿಕಥೆಯಲ್ಲಿ ಹರಿ ಸೈಲೆಂಟ್, ಕಥೆ ಮಾತ್ರ ಹೈಲೈಟ್.
ಓಕೆ.
ಇವತ್ತು ನನ್ನ ಕೆಲಸ ತುಂಬ ಕಡಿಮೆ. ನನ್ ಕುತೂಹಲ ಇದ್ರೆ ಮಾತ್ರ ಪ್ರಶ್ನೆ, ಇಲ್ಲಾಂದ್ರೆ ನಾನ್ ಸ್ಟಾಪ್ ಆನ್ ಹರಿಕತೆ, one and only Hema Dutt.
Oh, super super. So first theatre class ಶುರು ಮಾಡಿದ್ರು ಅವರು. ಕ್ಲಾಸ್ ಶುರು ಮಾಡ್ತಿದ್ದಂಗೆ ಒಂದು ಬಾಂಬ್ ಹಾಕಿದ್ರು ಪ್ರಕಾಶ್ ಬೆಳವಾಡಿ ಅವರು. ಏನಂದ್ರೆ, ನೋಡ್ರಿ ನೀವು ಇಲ್ಲಿ ಆಕ್ಟಿಂಗ್ ಕ್ಲಾಸಿಗೆ ಸೇರ್ಕೊಂಡಿದ್ದೀರಾ, ಇಲ್ಲೇನಿದ್ರು ಡೈರೆಕ್ಷನ್ನು, ಪ್ರೊಡಕ್ಷನ್ನು, ಕ್ಯಾಮ್ರಾ, ಮೇಕಪ್ಪು, ಇದ್ರದ್ದು ಲೈಟಿಂಗು, ಆಮೇಲೆ ಅದೆಂಥದ್ದು ಕಾಸ್ಟ್ಯೂಮು, ಇಂಥದ್ದೆಲ್ಲ ತಿಳ್ಕೊಬೋದೇ ವಿನಃ ಆಕ್ಟಿಂಗ್ ಕ್ಲಾಸಲ್ಲಿ ಆಕ್ಟಿಂಗ್ ಎಲ್ಲ ಕಲಿಯಕ್ ಆಗಲ್ಲ ರೀ ಅಂದ್ರು.
ಅರೆ, ನಾ ಬಂದಿರೋದೇ ಆ್ಯಕ್ಟಿಂಗ್ ಕಲಿಯೋಕೆ, ಏನಪ್ಪ ಹಿಂಗಂದ್ರಲ್ಲ. ನೆಕ್ಸ್ಟ್ ಪಾಯಿಂಟ್ ಹೇಳಿದ್ರು, ಆ್ಯಕ್ಟಿಂಗ್ನ ಕಲ್ತ್ಕೊಳ್ಳೋದಲ್ಲ, ಅದನ್ನ ಆರ್ಗ್ಯಾನಿಕ್ಕಾಗಿ ಮೈಗೂಡಿಸ್ಕೋಬೇಕು. ಹೆಂಗೆ ಅಂದರೆ, ಆ್ಯಕ್ಚುಲಿ ಯಾರು ಪ್ಯಾಷನೇಟ್ ಆಗಿ ನ್ಯಾಚುರಲ್ ಆಗಿ ಆ್ಯಕ್ಟಿಂಗ್ ನಾನು ಫೀಲ್ಡಿಗೆ ಬರಬೇಕು ಅಂತ ಮನ್ಸಿದ್ರೆ, ಆಡಿಯನ್ಸ್ ಅದು ಕೇಳೋರು ಕೇಳುಗರು ಇದಕ್ಕೆ, ಈಗ ನೋಡುಗರು ಕೇಳುಗರಿಗೆ ಇದು ನಾನು ಇವಾಗ ಹೇಳೋ ಪಾಯಿಂಟ್ ತುಂಬಾ ಹೆಲ್ಪ್ ಆಗುತ್ತೆ ಸೀರಿಯಸ್ ಆಗಿ ತಗೊಂಡ್ರೆ, ಆಯ್ತಾ?
ಹ್ಮ್ ಹ್ಮ್ ನೋಡುಗರು ಕೇಳುಗರು. ಹಾ, ಪ್ಲೀಸ್. ಹ್ಮ್.
ನಾನು ಕಲ್ತಿದ್ ರೀತಿ ಇದು ಪ್ರಕಾಶ್ ಬೆಳವಾಡಿ ಅವರಿಂದ. ಅವ್ರು ಅಂದ್ರು, ನೀವೀಗ ಬಸ್ ಸ್ಟ್ಯಾಂಡಲ್ಲಿ ನಿಂತಿರ್ತೀರಾ, ಎಷ್ಟು ಥರ ಜನಗಳು ಬರ್ತಾರೆ. ಹಾ, ಒಬ್ರು ಟೆನ್ಷನಲ್ಲಿ ನಿಂತಿರ್ತಾರೆ, ಅಥವಾ ಇನ್ನೊಬ್ರು ಯಾರೋ ಮಲ್ಕೊಂಡು ಹಿಂಗೆ ತೂಕಡಿಸ್ತಾ ಇರ್ತಾರೆ, ಇನ್ನೊಬ್ರು ಹೆಡ್ಫೋನ್ ಹಾಕೊಂಡಿರ್ತಾರೆ. ಬಸ್ಸಲ್ಲಿ ಹತ್ತಿದ್ರೆ ಅಲ್ಲಿ ಕಂಡಕ್ಟರು ಡ್ರೈವರ್ ಎಲ್ಲ ಎಷ್ಟು ಟೆನ್ಷನ್, ಆ ನೂಕು ನುಗ್ಲು ಮಧ್ಯೆನೇ ಟಿಕೆಟ್ ಟಿಕೆಟ್ ಅಂತ ಇದು ಮಾಡ್ತಿರ್ತಾರೆ. ಅವಾಗ ಬಸ್ ಹಿಂಗ್ ವಾಲ್ಬಿಟ್ಟಿರೋದು, ಅಷ್ಟು ರಶ್ ಅವಾಗ 15 ವರ್ಷದ ಹಿಂದೆ ಅಲ್ವಾ?
ಕರೆಕ್ಟು.
ಆ ಇದ್ರಲ್ಲೇ ಹೆಂಗೆ ಇದ್ ಮಾಡ್ತಾರೆ. ಆಮೇಲೆ ಒಂದ್ ಮಾರ್ಕೆಟ್ ಹೋದ್ರೆ ವ್ಯಾಪಾರಸ್ಥ ಹೆಂಗ್ ವ್ಯಾಪಾರ ಮಾಡ್ತಾನೆ, ಇನ್ಯಾರೋ ಒಬ್ಳು ಹೆಂಗೆ ಬಾರ್ಗೇನ್ ಮಾಡ್ತಾಳೆ. ಆಮೇಲೆ ರೋಡಲ್ಲಿ ತರಕಾರಿ ಮಾಡೋರು, ಸೊಪ್ಪು ಮಾಡೋರು, ಆಮೇಲೆ ಹೂವೆಲ್ಲ ಮಾರೋರು, ಹಾಲವರು, ಎಷ್ಟು ಜನ ಬರ್ತಾರೆ.
ಹಾಲು.
ಅಷ್ಟು ಜನದ ಇಂಟೋನೇಷನ್ ಒಂದೇ ತರ ಇರುತ್ತಾ? ವಾಯ್ಸ್ ಹೆಂಗ್ ಥ್ರೋ ಮಾಡ್ತಾರವ್ರು. ಸೊ ನೀವು ಮನೇಲಿದ್ದಾಗ ಅದ್ರ ಕಡೆ ಗಮನ ಕೊಡಿ, ಕಿವಿ ಕೊಡಿ ಆ ಕಡೆ. ನೀವು ಆಡಿಯನ್ಸ್ ಅದೆಷ್ಟು ಹೆಲ್ಪ್ ಆಗುತ್ತೆ ಅಂದ್ರೆ, ನೀವು ನಾಟಕ ಮಾಡ್ಬೇಕಾದ್ರೆ ವಾಯ್ಸ್ ಥ್ರೋ ಮಾಡ್ಬೇಕಾಗತ್ತೆ, ಕೊನೆಯಲ್ಲಿರೋವನಿಗೂ ಕೇಳಿಸ್ಬೇಕಾಗತ್ತೆ, ಅದು ಹೆಲ್ಪ್ ಆಗುತ್ತೆ.
ಓಕೆ.
ಕೇಳಿಸ್ಕೊಳ್ಳಿ. ಆಮೇಲೆ ಒಬ್ಬೊಬ್ಬ ಒಂದೊಂದ್ ತರ ಕೇಳ್ತಾ ಕೂಗ್ತಾ ಇರ್ತಾನೆ ತರಕಾರಿ. 6ನೇ ಅಂತಸ್ತಿನಲ್ಲಿರೋಳಿಗೂನು ಕೇಳಿಸ್ಬಿಟ್ಟು ಅಪ್ಪ ಇರು ತಂದೆ ಬರ್ತಾ ಇದೀನಿ ನಾನು ಅಂತ ಇಳ್ಕೊಂಡ್ ಬರ್ತಾಳೆ. ಹಂಗೆ ಇವಾಗ ಮೈಕ್, ಅವಾಗೆಲ್ಲ ಮೈಕ್ ಇರ್ಲಿಲ್ವಲ್ಲ, ಅವರೇ ಕಿರ್ಚೋರು.
ಹೆಂಗೆ ಹೆಂಗೆ you observe?
ಸೊ ನಾನು ಅಬ್ಸರ್ವ್ ಮಾಡಿದೀನಿ. ಅದನ್ನೊಬ್ರು ಏನ್ ಗೊತ್ತಾ, ಛತ್ರಿ ಕೊಡೆ ರಿಪೇರಿ ಅದ ರೀ ಬಂದ್ರೆ ಈ ಬೀದಿಯಿಂದ ಆ ಬೀದಿವರೆಗೂ ಕೇಳೋದು, ಆಯ್ತಾ? ಹಂಗೆ
ತರಕಾರಿ ಸೊಪ್ಪು,
ಬೇಡ ಇಲ್ಲಿ ಕ್ಯಾಮ್ರಾ
ತರಕಾರಿ ಸೊಪ್ಪು, ತರಕಾರಿ ಸೊಪ್ಪು ನಿಮ್ಮ ಅಬ್ಸರ್ವೇಷನ್ ಕೇಳ್ತಾ ಇದ್ದೀನಿ.
ಹೀರೆ ಸೊಪ್ಪು ಗನೆ ಸೊಪ್ಪು ಸೊಪ್ಪು ಇದು ಎಲ್ಲ ಹೇಳೋರು. ಹುಳಿಕಾಯಿ ಹುಳಿಕಾಯಿ ಬದನೆಕಾಯಿ ಯಾವ್ದು ಬೇಕೋ ಬನ್ನಿ. ಅದೆಲ್ಲ ಅದೊಂಥರ ಅದು ಒಬ್ಬೊಬ್ರು ಒಂದೊಂದೊಂದೊಂದು ಸ್ಟೈಲ್, ಅದು ಚೆನ್ನಾಗಿತ್ತು.
ಬಸ್ ಸ್ಟ್ಯಾಂಡ್ ಅಲ್ಲಿ ಟೀ ಕಾಫಿ, ಬಸ್ ಸ್ಟ್ಯಾಂಡ್ಗಳಲ್ಲಿ, ರೈಲ್ವೆ ಸ್ಟೇಷನ್
ಹಾ, ಪುರೋಹಿತರು ಅದು ಮಂತ್ರನೂ ಬರ್ತಿರೋದು ಪುರೋಹಿತರು, ಅದೆಲ್ಲ ನೋಡಕ್ ತುಂಬಾ ಚೆನ್ನಾಗಿರ್ತಿತ್ತು. ನಾನಿದನ್ನ ಇನ್ನೊಂದ್ ಸ್ಟೆಪ್ ಮುಂದಕ್ಕೆ ತಗೊಂಡೋದೆ. ಅದೇ ಹೇಮಾದತ್ತದ್ದು ಸ್ಟ್ಯಾಂಪ್ ಆಗ್ಬೇಕಲ್ಲ, ಇನ್ನೊಂದ್ ಸ್ಟೆಪ್ ಮುಂದಕ್ಕೆ ತಗೊಂಡೋದೆ.
ಸ್ಟ್ಯಾಂಪ್.
ಹೆಂಗಂದ್ರೆ ಆಟೋಲಿ ಹೋಗ್ಬೇಕಾದ್ರೆ ಅವಾಗೆಲ್ಲ ಒಂದ್ 10 ರೂಪಾಯಿ ಕೊಟ್ರೆ ಪಾಪ 10 ನಿಮಿಷ ವೆಯ್ಟ್ ಮಾಡೋರು ಅವರು.
ಹ್ಮ್.
ಇವಾಗೆಲ್ಲ ಟೈಮ್ ಅಂದ್ರೆ ಮನಿ, ಮನಿ ಅಂದ್ರೆ ಟೈಮ್ ಆಗೋಗಿದೆ. ಸೊ ವೆಯ್ಟ್ ಮಾಡೋರು, ಒಂದ್ ನಿಮಿಷ ಇಲ್ಲಿ ಒಂಚೂರು ಆಟೋ ನಿಲ್ಲಿಸಿ ನಾನು ವೆಯ್ಟಿಂಗ್ ಚಾರ್ಜ್ ಕೊಡ್ತೀನಿ. ಸರಿ, ಯಾಕೆ ಅಂದ್ರೆ ನಿಳಿದ್ಬಿಟ್ಟು ನೋಡೋದು, ರೋಡಲ್ಲಿ ಇಬ್ರು ಕುಡುಕರುಗಳು ಜಗಳ ಆಡ್ತಾ ಇದಾರೆ.
ಹಾ,
ಜಗಳ ಆಡೋದನ್ನ ನೋಡಕ್ಕೆ ವೇಟಿಂಗ್ ಚಾರ್ಜ್ ಕೊಟ್ಟು ನಿಂತ್ಕೊಳ್ಳೋದು.
ರಿಯಲಿ?
ಅದೆಲ್ಲ ಚೆನ್ನಾಗಿತ್ತದು, ಒಳ್ಳೆ ಸ್ವೀಟ್ ಮೆಮೊರಿ ನನಗೆ.
ಯಾರೋ ರೋಡಲ್ಲಿ ಜಗಳ ಆಡ್ತಿದ್ರೆ ನೋಡಕ್ಕೆ ಆಟೋ ಆಟೋ ನಿಲ್ಸ್ಬಿಟ್ಟು ನೋಡ್ತೀನಿ ಅದನ್ನ ಅಂತ.
ನೋಡಕ್ಕೆ. ಯಾಕೆ ನೋಡೋದು ಅಂದ್ರೆ, ಆ ನನ್ ಮಗಂಗೆ ಫುಲ್ ಕುಡ್ದ್ಬಿಟ್ಟಿದ್ದಾನೆ, ನಿಂತ್ಕೊಳಕ್ಕೆ ಶಕ್ತಿ ಇಲ್ಲ ಅಂತದ್ರಲ್ಲಿ ಈ ಕೈ ಎತ್ತಕ್ಕೆ 2 ವರ್ಷ ಬೇಕು ಅವನಿಗೆ. ನಿನ್ನನ್ನು ಹೊಡೆದ್ ಚಚ್ಚಿ ಬಿಸಾಕ್ಬಿಡ್ತೀನಿ ಅನ್ನೋ ತರ ಅವನ ಎಕ್ಸ್ಪ್ರೆಷನ್ಸ್. ನನಗೆ ಫುಲ್ ನಗು ಅವ್ನ್ ನೋಡಿ.
ಯಪ್ಪ.
ಆಮೇಲೆ ಆಟೋ, ಯಾಕಮ್ಮ ಇದನ್ನ ನೋಡಕ್ ಯಾಕಮ್ಮ ನಿಲ್ಲಿಸ್ದೆ ನಾನು ಆಟೋ? ಇಲ್ಲ ಅಂಕಲ್, ಇದು ಆಕ್ಟಿಂಗ್ ಹೆಲ್ಪ್ ಆಗುತ್ತೆ,
ಆಕ್ಟಿಂಗ್ ಹೆಲ್ಪ್ ಆಗುತ್ತೆ.
ಹೆಲ್ಪ್ ಆಗತ್ತೆ. ಆಮೇಲೆ ರೋಡಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ಯಾವ್ದಾದ್ರು ಮನೆ ಮುಂದೆ ಸಾವಾಗಿರುತ್ತಲ್ಲ, ಸೊ ಅದನ್ನ ಅಬ್ಸರ್ವ್ ಮಾಡೋದು.
ಹಾ.
ಯಾರೋ ಅತ್ತು ಅತ್ತು ಸುಸ್ತಾಗ್ಬಿಟ್ಟಿರ್ತಾರೆ, ಇನ್ನೊಬ್ರು ಹೋಗಾಯ್ತು ಏನ್ ಮಾಡೋದು ಅಂತ ಅವ್ರ ಜವಾಬ್ದಾರಿಯಿಂದ ಓಡಾಡ್ತಾ ಇರ್ತಾರೆ. ಇನ್ನೊಬ್ರು ಯಾರೋ ತಮಟೆ ಹೊಡಿಯೋರು ಬಿಡಿ ಸುತ್ಕೊಂಡು ಅವ್ರ ಪಾಡಿಗೆ ಕೂತಿರೋದು. ಎಷ್ಟು ಕ್ಯಾರೆಕ್ಟರ್ಸು ನಂಗೆ ಸಮಾಜನ ತುಂಬಾ ಹತ್ರದಿಂದ ನಾನು ಅರ್ಥ ಮಾಡ್ಕೋತಾ ಇದ್ದೀನಿ, ಆ ಪಲ್ಸ್ ಸಿಗ್ತಾ ಇದೆ ಅಂತ ಅನ್ನಿಸಕ್ ಶುರು ಆಗೋಗ್ಬಿಟ್ಟಿತ್ತು ನನಗೆ.
ಪಾಯಿಂಟ್ ಇದು.
ಆಮೇಲೆ ನಾನು ನಮ್ಮ ಮಾವನೂ ಬಿಟ್ಟಿಲ್ಲ, ನನ್ನ ಗಂಡನ ಅಪ್ಪನ. ಅವ್ರದ್ದೊಂಥರ ವಿಚಿತ್ರ ಬಾಡಿ ಲ್ಯಾಂಗ್ವೇಜ್. ಈ ನಮ್ಮ ಪ್ರೆಸ್ ಹುಡುಗರುಗಳು ಸರಿಯಾಗಿ ಕೆಲಸ ಮಾಡಿಲ್ಲ ಅಂದ್ರೆ ಏನ್ರ ಹೇಳ್ರ ಹೇಳ್ರ ಇಚ್ಛೆ ಸರಿ ಐ ಪರ ಐ ಪರ ಅನ್ನೋದು. ನಾನು ಅದೇ ಹಿಂಗ್ ಮಾತಾಡೋದು, ಹಿಂಗ್ ಮಾತಾಡಿ ಘಾಟಿ ಮುತ್ಕೊಂಡ್ ನೀವು ಅಂತ ಅವ್ರ ಫ್ರೆಂಡ್ಸ್ ತರ ಇದ್ವಿ ನಾವು ಮಾವಂಗೆ.
ಮೌನ್ಗೆ. ಹಾ.
ಆಮೇಲೆ ಏನಾರು ಇಷ್ಟ ಆಗ್ಲಿಲ್ಲ, ಅವ್ರು ಹೇಳಿದ ಮಾತೇನೋ ಕೇಳಲಿಲ್ಲ, ಅಸಮಾಧಾನ ಆಯ್ತು, ನೀ ಕೆಂಪ್ ಚಟ್ನ ಅಷ್ಟೇ, ಪೊಂಡ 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 ಏಮಾ ಹಚ್ಚಿಸ್ಕೊಂಡ್ ಏಮಾ ಹಚ್ಚಿಸ್ಕೊಂಡ್. ಸಿ ಮಾತಿಲ್ಲಿ, ಬಾಡಿ ಲ್ಯಾಂಗ್ವೇಜ್ ಇಲ್ಲಿ, ಆಯ್ತಾ?
ಹಾ. ಹಾ, ಓಕೆ.
ಇದಿಷ್ಟು ಬಾಡಿ ಲ್ಯಾಂಗ್ವೇಜು ನಿಮ್ಗೆ ಕೋಪ ತೋರ್ಸುತ್ತೆ, ಅಸಮಾಧಾನ ತೋರ್ಸುತ್ತೆ, ಇದಿಷ್ಟೇ ಅಂತ ತೋರ್ಸುತ್ತೆ.
ಹಾ.
ಆಮೇಲೆ ಎಷ್ಟು ಮೆಸೇಜ್ ಪಾಸ್ ಮಾಡುತ್ತೆ. ನಾನೇನ್ ಮಾಡಿದೆ, ಈ ಬಾಡಿ ಲ್ಯಾಂಗ್ವೇಜ್ನ ಸ್ಟೋರ್ ಮಾಡ್ಕೊಂಡೆ, ಆಯ್ತಾ? ಒಂದ್ 4-5 ವರ್ಷ ಆದ್ಮೇಲೆ ಎತ್ಕೊಂಡೋಗಿ ಸಿನಿಮಾಗೆ ಹಾಕಿದೆ, ತೋತಾಪುರಿಗೆ, ಆಯ್ತಾ?
ಯಾವ ಸಿನಿಮಾಗೆ? ತೋತಾಪುರಿ.
ಇಲ್ಲಿ ಕೇಳಿ, ನನ್ಗೆ ಎಲ್ಲಾರ್ಗೂ ಈ ಚಪ್ಪಲಿ ಕಲೆಕ್ಟ್ ಮಾಡೋದು, ಬಟ್ಟೆ ಕಲೆಕ್ಟ್ ಮಾಡೋದು, ಕೀ ಬಂಚ್ ಕಲೆಕ್ಟ್ ಮಾಡಿ ಈ ಪ್ಯಾಷನ್ ಇದ್ರೆ, ನನಗೆ ಜನಗಳ ಬಾಡಿ ಲ್ಯಾಂಗ್ವೇಜು, ಅವ್ರ ಇಂಟೋನೇಷನ್ನು, ಅವ್ರ ಎಕ್ಸ್ಪ್ರೆಷನ್ಸ್ನ ತಲೆಯಲ್ಲಿ ಕಲೆಕ್ಟ್ ಮಾಡ್ಕೊಳ್ಳೋ ಪ್ಯಾಷನ್ ನನಗೆ ಅವಾಗ್ಲಿಂದ.
ಓಕೆ. ಹಾ.
ಯಾವುದೋ ಒಂದು 3-4 ವರ್ಷದ ಹಿಂದೆ ತಲೆಯಲ್ಲಿ ಕಲೆಕ್ಟ್ ಮಾಡ್ಕೊಂಡು ಇದನ್ನ ತೊಗೊಂಡೋಗಿ ಇನ್ಯಾವುದೋ ಒಂದು ಸಿಚುಯೇಷನ್ ನೀಟಾಗಿ ಫಿಟ್ ಮಾಡ್ಬಿಟ್ಟಿರ್ತೀನಿ ಹಾಗೆ. ಸೊ ನಾನು ಹೇಳೋದು ಏನ್ ಗೊತ್ತಾ, ಆ್ಯಕ್ಟಿಂಗ್ ರಾಕೆಟ್ ಸೈನ್ಸ್ ಎಲ್ಲ ಏನೂ ಅಲ್ಲ, ಯಾವ ವಯಸ್ಸವ್ರು ಯಾರು ಬೇಕಾದ್ರೂ ಮಾಡ್ಬೋದು. ಬಟ್ ಒಂದ್ ಸ್ವಲ್ಪ ಎಫರ್ಟು, ಪ್ಯಾಷನ್ ಇರ್ಬೇಕು. ಅಫ್ಕೋರ್ಸ್ ಆ್ಯಕ್ಟಿಂಗ್ ಆ ಮೇಕಪ್ಪು, ಹೆವಿ ಮೇಕಪ್ಪು, ಆ ಲೈಟು, ಮಳೆ, ಚಳಿ, ಗಾಳಿ, ಇದೆಲ್ಲ ಪ್ರೋಸೆಸ್ ಕಷ್ಟ ಇದೆ ಅಷ್ಟೇ. ಬಟ್ ಆ್ಯಕ್ಟಿಂಗ್ ಸಿಕ್ಕಾಪಟ್ಟೆ ಈಸಿ. ಸ್ವಲ್ಪ ಸೂಕ್ಷ್ಮವಾಗಿ ಗ್ರಹಿಸ್ಬೇಕಾಗತ್ತೆ ಅದನ್ನ. ಆ ಥರ ಟ್ರೈನ್ ಮಾಡಿದ್ರು ನಮಗೆ ಕಷ್ಟ.